ಓಕೆ, ಸೊ ಇಂಗ್ಲೀಷಲ್ಲಿ ಶ್ ಸೌಂಡ್ ಇದೆಯಲ್ಲ, ಶ್, ಅದು ನಾವು ಅಲ್ಪ ಇದು ಇದು ಆಗಿರ್ಬೋದು ಅಥವಾ ಇದಾಗಿರ್ಬೋದು. ಇಂಗ್ಲೀಷಲ್ಲಿ ಒಂದೇ ಸೌಂಡ್ ಇರೋದು. ಕನ್ನಡದಲ್ಲಿ ಮಾತ್ರ ಎರಡು ಸೌಂಡ್ ಇದೆ. ಒಂದು ಶ, ಶಾರದೆ, ಶಾಪ, ಇದು ಶ. ದೊಡ್ಡದು ಷಣ್ಮುಖ, ವಿಷ, ಈ ಥರದ್ದು ಶ. ಸೊ ಶ ಶ ಇಂಗ್ಲೀಷಲ್ಲಿ ಒಂದೇ ಇರೋದು. ಓಕೆ, ಸೊ ಒಂದೇ ಇದೆ. ಅದರಲ್ಲಿ ಎಸ್ ಎಚ್ ಬರ್ಬೋದು, ಸಿ ಐ ಬರ್ಬೋದು, ಟಿ ಐ ಒ ಎನ್ ಬರ್ಬೋದು, ಟಿ I A N ಬರ್ಬೋದು. ಓಕೆ, ಸೊ ಅದು ಮುಂದೆ ನೋಡೋಣ, ಫೋನೋಗ್ರಾಮ್ಸಲ್ಲಿ ಗೊತ್ತಾಗುತ್ತೆ ನಿಮಗದು. ಓಕೆ, ನಾವು ಇದಾಯ್ತಲ್ವಾ? ಹ್ಞೂ ಈಗ ಇದು ನೋಡಿ, ಅನ್ ಕನ್ ವೆನ್. ನೋಡಿ, ನಮಗೆ ಹೆಂಗೆ ಈಸಿ ಆಗುತ್ತೆ ಹಂಗೆ ಮಾಡ್ಕೊ. ಅನ್ ಕನ್ when. So ನೀವು ಅಲ್ಲಿ ನೋಡಿದಾಗಲೇ ಗೊತ್ತಾಗಬೇಕು ನಿಮಗೆ ಎಲ್ಲಿ ಕ ಅಂದರೆ ನಾವು ಎಲ್ಲಿಗೆ ನಿಲ್ಲಿಸ್ಬೇಕು ಅಂತ. ಅಂದರೆ ಕಾಮನ್ ಆಗಿ ಸೊ ಅನ್ ಅಲ್ಲಿಗೆ ನಿಲ್ಲಿಸಿದ್ರೆ ಓಕೆ. ಅನ್ ಅನ್ ಯು ಎನ್ ಸಿಗೆ ನಿಲ್ಸೋಕ್ಕಾಗುತ್ತಾ? ಇಲ್ಲ. ಓಕೆ, ವೊವೆಲ್ ಇದೆ ಅಂತ ಹೇಳ್ಬಿಟ್ಟು ಯು ಎನ್ ಸಿಗೆ ನಿಲ್ಸೋಕ್ಕಾಗುತ್ತೆ? ಇಲ್ಲ. ಅನ್ ಅಥವಾ ಫಸ್ಟಿಗೆ ವೊವೆಲ್ ಸಿಕ್ತು ಅಂತ ಹೇಳ್ಬಿಟ್ಟು ಯುಗೆ ನಿಲ್ಲಿಸ್ಬೇಕು. ಅ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಅಂಕ್ ಅಂತ ಹೇಳೋಕ್ಕಾಗುತ್ತೆ? ಇಲ್ಲ. ಅನ್ ಕನ್ ವೆನ್ ಶ ನ ಲಿ ಟಿ ಅನ್. ಈಗ ದೊಡ್ಡದಿದೆಯಲ್ವ, ಸೆವೆನ್ SYLLABLES ಇದೆ, ರೈಟ್? ಸೆವೆನ್ ಸಿಲಬಲ್ ಇದೆ. Un two three four five six seven. So seven ಸಿಲಬಲ್ಸನ್ನು ನಾವೇನು ಮಾಡಬೇಕು? ಫಸ್ಟು ಎರಡೆರಡು ಸಿಲಬಲ್ ಆಗಿ ನೀವು ಡಿವೈಡ್ ಮಾಡ್ಕೊಳ್ಳಿ. ಓದ್ಲಿಕ್ಕೆ ಕಷ್ಟ ಆಗುತ್ತಲ್ವ, ಎರಡೆರಡು ಸಿಲಬಲ್ ಆಗಿ ಡಿವೈಡ್ ಮಾಡ್ಕೋಬೇಕು. ಅಂದರೆ ಫಸ್ಟು ಒಂದೊಂದು ಸಿಲಬಲ್ ನೋಡ್ಕೊಳ್ಳಿ. ಸೊ ಅನ್ ಕನ್ ಒನ್ ಶ ನ ಲಿ ಟಿ. ಓಕೆ, ಸೊ ಕನ್ನಡದಲ್ಲಿ ತಗೊಳ್ಳೋದ್ರೆ ಅನ್ ಕನ್ ವೆನ್ ಶ ನ ಲಿ ಟಿ. ಓಕೆ, ಎಷ್ಟಾಯಿತು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳಾಯ್ತಲ್ವಾ? ಈಗ ಪದ ದೊಡ್ಡದಿರೋದ್ರಿಂದ ಸಿಲಬಲ್ನ ನಾವು ಎರಡೆರಡಾಗಿ ಕೂಡಿಸಿ. ಫಸ್ಟ್ ಏನು? ಅನ್ಕನ್, ಎರಡನ್ನು ಕೂಡಿಸಿ. ಅನ್ಕನ್ ವಂಶ. ಮ್ಯೂಟ್ ಮಾಡ್ಕೊಳ್ಳಿ ದೀಪ, ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ ದೀಪ.
ಅನ್ಕನ್ ವೆನ್ಶ ನ್ಯಾಲಿ ಟಿ. ಫಸ್ಟ್ ಮೂರು ಮೂರು ಮಾಡ್ಕೊಳ್ಳಿ. ಅನ್ಕನ್ ಅಲ್ಲ, ಸಾರಿ, ಎರಡೆರಡು. ಅನ್ಕನ್ ವೆನ್ಶ ನ್ಯಾಲಿ ಟಿ. ಸೊ ಎರಡೆರಡು ಮಾಡಿಕೊಂಡ್ರೆ ಇದೊಂದು, ಇದೊಂದು, ಇದೊಂದು ಆಗುತ್ತೆ, ಕೊನೆಯಲ್ಲಿ ಒಂದು ಸಿಲಬಲ್ ಉಳಿಯುತ್ತೆ. ಓಕೆ, ಎರಡೆರಡು ಮಾಡಿಕೊಂಡ್ರೆ. ಈಗ ಏಳು ಸಿಲಬಲ್ ಇರೋದ್ರಿಂದ ನಾವು ಮೂರು ಮೂರು ಅಥವಾ ಮೂರು ನಾಲ್ಕು ಮಾಡ್ಕೊಳ್ಳೋಣ. ಈಗ ಅನ್ಕನ್ವೆನ್ ಮೂರು ಸಿಲಬಲ್ ಆಯ್ತಲ್ವಾ? ಸೊ ಅನ್ಕನ್ವೆನ್, ಅನ್ ಚಪ್ಪಾಳೆ ನೋಡಿ, ಅನ್ಕನ್ವೆನ್ ಅಥವಾ ಅನ್ಕನ್ವೆನ್ ಮೂರು ಸಿಲಬಲ್. ಸೊ ಅನ್ಕನ್ವೆನ್ ಶನಾಲಿಟಿ, ಶನಾಲಿಟಿ, ಅನ್ಕನ್ವೆನ್ಷನಾಲಿಟಿ. ಯಾರು ಮೈಕ್ ಆನ್ ಮಾಡ್ಕೊಳ್ಳಿ, ನಾನು ಹಾಗೆ ಹೇಳ್ತಾ ಹೋಗ್ತೀನಿ, ನಾನು ಹೇಳೋ ಹಾಗೇನೆ ಹೇಳಿ. ಓಕೆ, ಎಸ್, ಮೈಕ್ ಆನ್ ಮಾಡ್ಕೊಳ್ಳಿ. ಅನ್ಕನ್
ಅನ್ಕನ್
ವೆನ್ಶ
ವೆನ್ಶ
ನ್ಯಾಲಿಟಿ,
ನ್ಯಾಲಿಟಿ.
ಅನ್ಕನ್
ಅನ್ಕನ್
ವೆನ್ಶ
ವೆನ್ಶ
ನ್ಯಾಲಿಟಿ.
ನ್ಯಾಲಿಟಿ.
ಓಕೆ, ಸೊ ಈಗ ನಾವು ಹೆಂಗೆ ಹೇಳ್ತಾ ಇದ್ದೀವಿ? ಒಂದೊಂದೇ ಸಿಲಬಲ್ ಹೇಳ್ತಾ ಇದ್ದೀವಾ, ಇಲ್ಲ ಎರಡೆರಡು ಸಿಲಬಲ್ ಕೂಡಿಸಿ ಹೇಳ್ತಾ ಇದ್ದೀವಾ?
ಎರಡೆರಡು.
ಎರಡೆರಡು ಅಂದರೆ ಯಾವ್ದು ಅನ್ಕನ್ ವೆನ್ಷನಾಲಿಟಿ, ರೈಟ್? ಈಗ ಮೂರು ಸಿಲಬಲ್ ಕೂಡಿಸಿ ಹೇಳೋಣ. ಅನ್ಕನ್ವೆನ್ಷ
ಅನ್ಕನ್ವೆನ್ಷ
ನ್ಯಾಲಿಟಿ,
ನ್ಯಾಲಿಟಿ.
ಅನ್ಕನ್ವೆನ್ಷನಾಲಿಟಿ.
ಅನ್ಕನ್ವೆನ್ಷನಾಲಿಟಿ.
ಈಗ ಅನ್ಕನ್ವೆನ್ಷನಾಲಿಟಿ ಮೂರು ನಾಲ್ಕು ಹೇಳಿ ನೋಡೋಣ. ಓಕೆ, ಸೊ ಈಗ ನಾನು ನನಗೆ ನಿಮಗೆ ವರ್ಡ್ದು ಇದು ಪ್ರೊನೌನ್ಸಿಯೇಷನ್ ಆಲ್ರೆಡಿ ಇಲ್ಲಿದೆ. ಓಕೆ, ಸೊ ಒಂದೊಂದೇ ಸಿಲಬಲ್ ಹೇಳಿ ಸುಮಂತ್, ಒಂದೊಂದೇ ಸಿಲಬಲ್ ಹೇಳಿ ನನಗೆ. ಒಂದೊಂದೇ ಸಿಲಬಲಲ್ಲಿ ಆ ವರ್ಡ್ನ ಓದಬೇಕು ಹೆಂಗೆ? How do you read that?
ಅ ನ್ ಕ ನ್ ವೆ.
ಹಾಂ, ಅದು ಒಂದು ಸಿಲಬಲ್ ಅಲ್ಲ, ಒಂದು ಸಿಲಬಲ್ ನಾನು ಅದೇ ಹೇಳೋದು. ಅನ್ ಒಂದು ಸಿಲಬಲ್ ಮಾಡ್ಕೋಬೇಕು, ಕನ್ ಒಂದು ಸಿಲಬಲ್ಲು.
ಅನ್ ಕನ್
ಹ್ಞೂ,
ಸರ್, ನಮಗ್ ಸೊನ್ನೆ ಬರ್ಬೇಕಲ್ವಾ ಸರ್?
when.
ಹ್ಮ್ ಬಂದಾಗೆಲ್ಲ ಸೊನ್ನೆ ಬರುತ್ತಲ್ವಾ ಸರ್ ಅದು?
ಏನಮ್ಮ?
ದೀಪ ದೀಪ ಸರ್.
ಹಾಂ,
ಅನ್ ಅಂತ ಬಂದಾಗ ಅಲ್ಲಿ ಸೊನ್ನೆನೆ ಬರೋದಲ್ವಾ ಸರ್?
ಸೊನ್ನೆ ಹೆಂಗೆ ಬರುತ್ತೆ? ಈಗ ನೀವು ಅಂಬರ, ಇದು ಸೊನ್ನೆ, ಓಕೆ. ಇಲ್ಲಿ ಈ ಸೊನ್ನೆದು ಶಬ್ದ ಏನು? ಹ್ಞೂ ತಾನೆ,
ಹ್ಮ್.
ಅಂಬರ. ನಮ್ಮ ನಮ್ಮ ಅನುಕೂಲಕ್ಕೆ ನಾವು ಕನ್ನಡನು ಅಂಬರ.
ಹ್ಮ್ ಸರ್.
ಅದೇ ಇದೇನಿದು? ಸೊ ಇಲ್ಲಿ ಸೊನ್ನೆದು ಶಬ್ದ ಏನು? ಸೊನ್ನೆದು ಶಬ್ದ ಹೇಳಿ.
ಕ ಕು ಬ
ನ ತಾನೆ,
ಅನ್
ನ ತಾನೆ. ಹಾಗಾದರೆ ನೀವು ಮ್ ಬಂದಾಗ ಸೊನ್ನೆ ಹಾಕಬೇಕಾ, ನ್ ಬಂದಾಗ ಸೊನ್ನೆ ಹಾಕಬೇಕಾ ಹೇಳಿ ನನಗೆ.
ಸರ್, ಮಾ ಬಂದಾಗ ಸೊನ್ನೆ ಸರ್.
ಮಾ ಬಂದ್
ಮು ಮಾ ಹ್ಮ್ ಬಂದಾಗ್ಲೇ ಸೊನ್ನೆ ಹಾಕ್ಬೇಕು ಸರ್.
ಹಾಂ, ಮಾ ಬಂದಾಗಲೇ ಸೊನ್ನೆ ಹಾಕೋದು. ಅಲ್ಲಿ ಆ್ಯಕ್ಚುಲಿ ಮಾ ಬಂದ ಮಾ ಬರಲ್ಲ, ಅಮ್ ಅಮ್ ಬಂದರೆ ಸೊನ್ನೆ ಹಾಕ್ತಿದ್ದೆ. ಸೊ ಅನ್ ಅನ್ ಬಂದಿರೋದ್ರಿಂದ ನಾನು ನ ಹಾಕಿದೆ, ಯಾಕೆಂದರೆ ಅನ್ ಅಂತ ಹೇಳಬೇಕದು.
ಅಕ್ಷರ ಬಂದಾಗ ಸೊನ್ನೆ ಹಾಕ್ಬೇಕು.
ಮ ಅಕ್ಷರ ಬಂದಾಗ, ಮ ಅಕ್ಷರ ನೋಡಿ, ಅಂಬರ ಅಥವಾ ಅಂಕಿತ್, ಅಮ್ ನೋಡಿ ಸುಮಾರು ಅಂದರೆ ಅಂಬರ, ಅಂಬಿಕಾ. ಅದು ಇದ್ರ ಮುಂದೆ ಮುಂದೆ ಯಾವ ಅಕ್ಷರ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು ಮ ಹಾಕಬೇಕಾ ಮತ್ತು ನ ಹಾಕಬೇಕಂತ ಕನ್ನಡದಲ್ಲಿ ಅಲ್ವಾ? ಸೊ ಹಾಗಾಗಿ ಸೊ ಇಲ್ಲೇ ಗೊಂದಲ ಇದೆ ನಮಗೆ. ಸೊನ್ನೆ ಹಾಕಿದ ತಕ್ಷಣ ಅದು ಮ್ ಆಗುತ್ತಾ ನ್ ಆಗುತ್ತಾ? ಅದಕ್ಕೆ ನಾನು ಎನ್ನನ್ನು ತೊಗೊಂಡಿರೋದು ಇಲ್ಲಿ. ಸೊ ಅನ್ ಶಬ್ದ ಏನು ಬರ್ತಾ ಇದೆ ನೋಡಿ, ಶಬ್ದ ಏನಿದೆ, ಸೊನ್ನೆ ಯಾಕೆ ಹಾಕೋತೀರಾ? ಶಬ್ದ ಬರ್ತಾ ಇರೋದು ಇನ್, ನ್ ಶಬ್ದ ಬರ್ತಾ ಇದೆ. ಸೊ ಇನ್ನಿಗೆ ನಾವು ಉಮ್ ಹಾಕೋದು ಅಷ್ಟು ಸರಿಯಲ್ಲ. ಅಂದರೆ ಸೊನ್ನೆ ಹಾಕಿದ್ರೆ ಸೊನ್ನೆ ಆ್ಯಕ್ಚುಲಿ ಜಾಸ್ತಿ ನಮಗೆ ಉಮ್ಮಲ್ಲೇ ಬರೋದು. ಅಂಕಣ, ಅಂಕಿತ ಅದೆಲ್ಲ ಓಕೆ, ಅಂಕಿತ ಅಲ್ಲ, ಅಂಕಿತ, ಅಂಕಣ ಅಲ್ಲ, ಅಂಕಣ, ಅಂಕಿತ. ಸೊ ಮುಂದೆ ಬರುವಂತಹ ವ್ಯಂಜನ ಏನಿದೆ ಅದಕ್ಕೆ ತಕ್ಕಂತೆ ಇಲ್ಲಿ ಮ ಮತ್ತು ನ ಚೇಂಜ್ ಆಗುತ್ತೆ ಕನ್ನಡದಲ್ಲಿ ಅಲ್ವಾ? ಸೊ ನಮಗೆ ಇದು ಶಬ್ದ ನ್ ಅಂತ ಬಂದಿರೋದ್ರಿಂದ ಅದಕ್ಕೆ ನಾನು ನ್ ಅಂತ ಹಾಕಿದ್ದೀನಿ. ನೀವು ಹಾಗಾದರೆ ಇಲ್ಲಿ ಓಕೆ, ನಾನು ನಾನೇ ಸೊನ್ನೆ ಹಾಕ್ತೀನಿ ಅಂತ ಇಟ್ಕೊಳ್ಳಿ. ಇದನ್ನು ಹೆಂಗೆ ಓದ್ತೀರಾ? ಅಮ್ ಕಮ್, ಅಮ್ ಕಮ್ ಅಂತ ಓದಬೇಕಾಗುತ್ತೆ ಅಲ್ವಾ? ಅಂಕ, ಅಂಕ ಓಕೆ. ಇದು ಕನ್ನಂತ ಓದ್ತೀರಾ? ಹಾಂ, ಇದು ನೋಡಿ, ಕ ಸೊನ್ನೆ ಏನು? ಕಮ್ಮ, ಕನ್ನ, ಕಂಸ, ಕಂಸ. ಆದರೆ ಕಂಕಣ, ಕಂಸ, ಕಂಕಣ, ಡಿಫ್ರೆನ್ಸ್ ಇದೆ ತಾನೆ. ಸೊ ಒಂದು ಸ್ವ ಇದು ಹೆಂಗೆ ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ಓ ಅಕ್ಷರಕ್ಕೆ ನಾನು ಎಂಟು ಶಬ್ದಗಳಿದೆ ಅಂತ ಹೇಳಿದ್ದೆ. ಹಾಗೆ ಕನ್ನಡದಲ್ಲಿ ಸೊನ್ನೆಗೆ ಎರಡು ಉಚ್ಚಾರಣೆ ಇದೆ, ಒಂದು ನ್, ಇನ್ನೊಂದು ಮ್. ಅದು ಯಾರು ಇಷ್ಟು ಅಷ್ಟೊಂದು ತಲೆ ಕೆಡಿಸ್ಕೊಂಡಿರಲ್ಲ ಅಲ್ವಾ?
ನಾವು ಇಂಗ್ಲೀಷನ್ನು ಕಲಿಬೇಕಾದ್ರೆ ಕನ್ನಡದಲ್ಲಿ ಕೆಲವು ಡೀಟೇಲ್ಸ್ನೆಲ್ಲ ನಾವು ನೋಡಬೇಕಾಗುತ್ತೆ. ಓಕೆ, ಎನಿವೆ, ಸೊ ಅನ್ಕನ್ ಅಂತಲೇ ಇರಲಿ. ಸೊ ಎನ್ ಅಂತ ನಾವು ಹಾಕ್ಕೊಂಡಾಗ ಯಾವಾಗಲೂ ನ್ ಅಂತಲೇ ಹಾಕ್ಕೊಳ್ಳೋಣ. ಓಕೆ, ಸೊ ಹಾಂ, ಈಗ ನನಗೆ ನಾನು ಏನು ಹೇಳ್ತಿದ್ದೆ ಅಂದರೆ, ಹಾಂ, ಒಂದೊಂದು ಸಿಲಬಲ್ ಪ್ರಕಾರ ಹೇಳಿ. ಸುಮಂತ್ ಯಾರೋ ಹೇಳಿದರು, ಸುಮಂತ್ ಮೈಕ್ ಆನ್ ಮಾಡ್ಕೊಳ್ಳಿ.
Un con ven ಶ ಲಿ ಟಿ.
ಹ್ಞೂ, ನ್ಯಾ ಎಲ್ಲೋಯ್ತಪ್ಪ? ಇನ್ನೊಂದು ಸಲ ಹೇಳು. ಅನ್ ಒನ್, ಹಾಂ, ಅನ್ ಕನ್
ಅನ್ ಕನ್ when
when
ಶನ್ಯ
ಶ ನ್ಯಾ ಐದು
ಲಿಟಿ.
ಲಿ ಟಿ. ಓಕೆ, ಸೊ ಈಗ ಎರಡೆರಡು ಸಿಲಬಲ್ ಹೇಳ್ತಾ ಹೋಗು.
ಅನ್ ಕನ
ಎರಡು ಅನ್ಕನ ಮೂರಾಗಿಲ್ವಾ? ಎರಡು ಚಪ್ಪಾಳೆ. ಓಕೆ, ನಾನು ಚಪ್ಪಾಳೆ. ಅನ್ಕನ್ ವೆನ್ ಶ ನ್ಯಾಲಿ ಟಿ ಈ ಥರ ಹೇಳಬೇಕು. ಓಕೆ, ಸೊ ಹೇಳ. ಹಾಂ, ಹೇಳಪ್ಪ.
ಅನ್ ಕನ್
ಹಾಂ,
ನ when.
Okay, ಅನ್ ಕನ್ ವೆನ್ ಶ ನ್ಯಾಲಿ ಟಿ. ಓಕೆ, ಸೊ ಇದು ಎಷ್ಟು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಇದೆಯಲ್ವಾ? ನಾನು ಚಪ್ಪಾಳೆ ಎರಡು ತಟ್ಟಿದಾಗ ನೀನು ಎರಡು ಸಿಲಬಲ್ ಹೇಳಬೇಕು. ಓಕೆ, ನಾನು ಚಪ್ಪಾಳೆ ತಟ್ಟಿದ ನಂತರ ಸಿಲಬಲ್ ಹೇಳಬೇಕು. ಓಕೆ, ನಾನು ಮೂರು ಚಪ್ಪಾಳೆ ತಟ್ಟಿದ್ರೆ ಮೂರು ಸಿಲಬಲ್ ಹೇಳಬೇಕು, ನಾಲ್ಕು ಚಪ್ಪಾಳೆ ತಟ್ಟಿದ್ರೆ ನಾಲ್ಕು ಸಿಲಬಲ್ ಹೇಳಬೇಕು. ಈಗ ಫಸ್ಟ್ ನಾವು ಎರಡೆರಡು ನೋಡೋಣ. ನಾನು ಎರಡು ಚಪ್ಪಾಳೆ ತಟ್ತೀನಿ, ಎರಡು ಸಿಲಬಲ್ ಹೇಳಬೇಕು. ಯಾವ್ದು ಹೇಳಬೇಕು? ಇದು ಮತ್ತು ಇದು ಹೇಳಬೇಕು. Okay, right?
Yes sir.
ಹಾಂ, ಓಕೆ, ಹೇಳು.
Un un
ಎರಡು ಸಿ ಎರಡು ಸಿಲಬ್ ಅನ್ಕನ್.
Con when
un con
ಹಾಂ,
con when
when ಷನ್
ಶ
ಶ ತಾನೇ ಇರೋದು, ಶನ್ ಇದೆಯಾ ಅಲ್ಲಿ?
ಶನ್ಯಾಲಿ
ವೆನ್ ಶ ನಾನು ಹೇಳ್ಕೊಡ್ತೀನಿ ನೋಡಪ್ಪ, ಈಗ ನಾನು ಹೇಳ್ಕೊಡ್ತೀನಿ. ಅನ್ಕನ್, ನಾನು ಚಪ್ಪಾಳೆ ತರ್ತೀನಿ. ಅನ್ಕನ್ ವೆನ್ ಶ ನ್ಯಾಲಿ ಟಿ. ಓಕೆ, ಹಾಂ, ಸೊ ಯಾರು ಈ ಥರ ಹೇಳಕ್ಕೆ ಟ್ರೈ ಮಾಡ್ತೀರಾ?
ಸರ್, ನಾನ್ ಮಾಡ್ತೀನಿ.
ಹಾಂ, ಹೇಳಮ್ಮ Sunita. Okay, right. Okay, so ನಾನು ಚಪ್ಪಾಳೆ ತಟ್ಟೋದು ಹೆಂಗೆ ತಟ್ತೀನಿ ಹಾಗೆ ಹೇಳಬೇಕು, ಓಕೆನಾ?
Okay sir.
Okay,
ಅನ್ಕನ್
When
ವೆನ್ಸ
ನ್ಯಾಲಿ.
ನ್ಯಾಲಿ
T. Okay, so L ಎಲ್ಲ ಮೈಕ್ ಆಫ್ ಮಾಡ್ಕೊಳ್ಳಿ ಯಾರಾದರೂ ಒಬ್ಬರು. ಸುನೀತಾ, ಬೇರೆಲ್ಲ ಮೈಕ್ ಆಫ್ ಮಾಡ್ಕೊಳ್ಳಿ, ಎಲ್ಲ ಆಫ್ ಮಾಡ್ಕೊಳ್ಳಿ ಆಮೇಲೆ. ಓಕೆ, ಈಗ ನಾನು ಮೂರು ಚಪ್ಪಾಳೆ ತಟ್ತೀನಿ, ನೀವು ಮೂರು ಸಿಲಬಲ್ ಹೇಳಬೇಕು. Okay, is that okay?
Okay sir.
ಹಾಂ,
ಅನ್ಕನ್ವೆನ್ ಶ ನ್ಯ ಲಿ T.
Okay, very good. ಈಗ ಮೂರು, ಒಂದು ಸಲ ಮೂರು ತಟ್ತೀನಿ, ಇನ್ನೊಂದು ಸಲ ನಾಲ್ಕು ಹೇಳ್ತೀನಿ, ಓಕೆನಾ?
Okay sir.
Okay, yeah, come on.
Unconven
One two three four.
ಶ ನ್ಯ ಲಿ T.
Very good. ಇಷ್ಟೇ ಮಾಡಬೇಕಾಗಿರೋದು ನೀವು. ಈಗ ನಾನು ಏಳು ಸಿಲಬಲ್ ಅಲ್ವಾ, ಏಳು ಚಪ್ಪಾಳೆ ತಟ್ತೀನಿ. ಸೊ ಒಂದೇ ಸಲಕ್ಕೆ ಏಳು ಸಿಲಬಲ್ ಹೇಳೋಕ್ಕಾಗುತ್ತಾ ನೋಡ್ರಿ. ಓಕೆ, ಆಗಬೇಕು, ಯಾಕಂದರೆ ಕನ್ನಡದಲ್ಲಿ ಬರ್ದಿದೆಯಲ್ಲ. ಓಕೆನಾ? One two three four five six seven.
Unconventionality.
ನಾ ಎಲ್ಲೋಯ್ತು? ನಾ ಹೇಳಲೇ ಇಲ್ಲ ನೀವು. Say it again. One two three four five six seven.
Unconventionality.
ಹಾಂ, ಅನ್ಕನ್ವೆನ್ಷನಾಲಿಟಿ. ಸೊ ಏನೋ ಯಾವಾಗಲೂ ನಾವು ಓದಬೇಕಾದ್ರೆ ಒಂದು ರಿದಮ್ ಇದ್ದರೆ, ರಿದಮ್ ಒಂದು ತಾಳ ಇದ್ದರೆ ಓದೋಕ್ಕೆ ಈಸಿ ಆಗುತ್ತೆ. ದೊಡ್ಡ ದೊಡ್ಡ ಪದಗಳನ್ನು, ಚಿಕ್ಕ ಪದಗಳು ಅಷ್ಟೇ, ಸಿಪ್ sim two syllables, baby, okay, cater, clinic, okay. ಅದೇ ಥರ ಬ ನ ನ ಬನಾನ, ಬ ನ ನ ಬನಾನೋ, ಬನಾನಾ ಬನಾನಾ ಬನಾನಾ, ಒಂದೇ ಚಪ್ಪಾಳೆಗೆ ಫಾಸ್ಟಾಗಿ ಹೇಳಿ ಮುಗಿಸೋ ಥರ. ಇದು ನೋಡಿ, ಅನ್ಕನ್ವೆನ್ಷನಾಲಿಟಿ, ಅನ್ಕನ್ವೆನ್ಷನಾಲಿಟಿ, ಅನ್ಕನ್ವೆನ್ಷನಾಲಿಟಿ. ಓಕೆ, ಸೊ ಇದು ಈ ಥರ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ you should have rhythm, rhythm ಇರಬೇಕು ಓದಬೇಕಾದ್ರೆ, ಅವಾಗ ಅದು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ತಾಳಬದ್ಧವಾಗಿ ನಾವು ಯಾವುದಾದ್ರೂ ಮಾಡಿದ್ರೆ ಸ್ವಲ್ಪ ಅದು ಸಲೀಸಾಗಿ ಮತ್ತು ನೆನಪಲ್ಲಿ ಉಳಿಯೋದು ಜಾಸ್ತಿ. ಓಕೆ, ನಾವು ಈಗ ಇದು ನೋಡೋಣ. ಹಾಂ, ಅಗೇನ್ ಸೇಮ್, ಇದನ್ನು ನಾನು ಎಷ್ಟು ಒಂದೊಂದೇ ಸಿಲೆಬಲ್ ಹೇಳಿ ಫಸ್ಟಿಗೆ, ಒಂದೊಂದೇ ನಾವು ಒಂದೊಂದೇ ಚಪ್ಪಾಳೆ ತಡ್ತೀನಿ, ಒಂದೊಂದೇ ಸಿಲೆಬಲ್ ಹೇಳ್ತಾ ಹೋಗಿ. Okay, yeah, one one
Sir. Sen
two
T
three
ಮೆಂ
four
ಟ
five
ಲೈ
six
J
seven.
ಶ
ಶನ್,
ಶನ್.
ಕೊನೆಯಲ್ಲಿ ಇನ್ನಿದ್ರೆ ಲಾಸ್ಟಿಗೆ ಶನ್ ಅಂತ ಹೇಳಬೇಕು. Okay, next one two
Okay sir. Senti
three four
ಮೆಂಟ
five six
ಲೈ ಜೆ
seven.
ಶನ್.
One two three.
ಸೆಂಟಿಮೀಟ
ನಾಲ್ಕಾಗಿಲ್ವಾ? One two three.
ಸೆಂಟಿಮೆ
ಹಾಂ, ಓಕೆ. ಸೊ ಸೆಂಟಿಮೆಂಟಲ್ ನಮಗೆ ಆಲ್ರೆಡಿ ಗೊತ್ತಿರೋದ್ರಿಂದ ಅದನ್ನು ಫೋರ್ ಸಿಲೆಬಲ್ ಒಟ್ಟಿಗೆ ತಗೊಳ್ಳೋಣ. One two three four.
ಸೆಂಟಿಮೀಟ
ಮೆಟಾನಾ? ಇಲ್ಲಿ ಮೆನ್ ಎಮ್ ಇಲ್ವೇನಮ್ಮ?
One two three four.
Sentiment
Sentimental
sentimental
six seven lisation.
Lisation.
Okay okay so ಈಗ ಫೋರ್ ತ್ರೀ ಅಥವಾ ತ್ರೀ ಫೋರ್ ನೀವು ಹೆಂಗಾದ್ರೂ ಮಾಡ್ಕೊಳ್ಳಿ. ನಿಮಗೆ ನಮಗೆ ಯಾವ್ದು ಸೆಂಟಿಮೆಂಟಲ್ ಆಲ್ರೆಡಿ ನಮಗೆ ಗೊತ್ತಿರೋದ್ರಿಂದ sentimentalisation, sentimentalisation. Okay, sentimentalisation.
Sentimentalization.
Okay, next.
Sentimentalization.
Right, ಓಕೆನಾ? Next immeasurability, immeasurability. Okay, so ಒಂದೊಂದೇ SYLLABLES. ಇಮ್
ಇಮ್
ಮೆ
ಮೆ
ಜ
ಜ
ರ
ರ
ಬ
ಬ
ಲಿ
ಲಿ
ಟಿ.
ಟಿ.
ಇದೆಷ್ಟು ಒಂದೊಂದೇ ಸಿಲಬಲ್ ಹೇಳ್ತಿದೆ. ಇಮ್ಮೆ
ಇಮ್ಮೆ
ಜ ರ
ಜ ರ
ಬಿಲಿಟಿ,
ಬಿಲಿಟಿ.
ಇಮ್ಮೆಜ
ಇಮ್ಮೇಜ
ರಬಿಲಿಟಿ,
ರಬಿಲಿಟಿ.
ಇಮ್ಮೆಜರಬಿ
ಇಮ್ಮೆಜರಬಿ
ಲಿಟಿ,
ಲಿಟಿ.
ಇಮ್ಮೆಜರಬಿಲಿಟಿ.
ಇಮ್ಮೆಜರಬಿಲಿಟಿ.
ಓಕೆ, ಇದನ್ನು ಎರಡು ರೀತಿ ಓದ್ಬೋದು. ನಾನು ಹೇಳಿದ್ನಲ್ಲ, ಈಗ ಫಸ್ಟು ನೀವು ಎರಡೆರಡು ಫಸ್ಟ್ ಒಂದೊಂದೇ ಸಿಲಬಲ್ ಹೇಳಬೇಕು, ಆಮೇಲೆ ಎರಡು ಇಮ್ಮೆಜರಬಿಲಿಟಿ, ಇಮ್ಮೆಜರಬಿಲಿಟಿ. ಅಥವಾ ನೀವು ಒಂದೊಂದೇ ಪದ ಕೂಡಿಸಿ, ಈಗ ನಾವು ಚಿಕ್ಕ ವಯಸ್ಸಲ್ಲಿ ಹಾಗೆ ಓದ್ತಾ ಇದ್ವಿ, ಹೇಗೆ ಇಮ್ಮೆ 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 ಇಮ್ಮೆ, ಪ್ರಾಕ್ಟೀಸ್ ಹಾಗೆ ಮಾಡಿ, ಇಮ್ಮೆ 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 ಇಮ್ಮೆಜ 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 ರ ಇಮ್ಮೆಜರ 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 ಬಿ ಇಮ್ಮೆಜರಬಿ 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 ಲಿ ಇಮ್ಮೆಜರಬಿಲಿ ಇಮ್ಮೆಜರಬಿಲಿ. ಸೊ ಲಿಟಿ ನಿಮಗೆ ಲಾಸ್ಟಿಗೆ ಲಿಟಿ ಬಂದರೆ ಈಸಿಯಾಗಿ ಓದ್ಬೋದಲ್ವಾ? ಸೊ ಈ ಥರ ಒಂದೊಂದೇ ಸಿಲಬಲ್ನ ಕೂಡಿಸ್ತಾ ಹೋಗಬೇಕು. ಓಕೆ, ಸೊ I hope ನನಗೆ ನಾನು ಅಂದ್ಕೊಂಡಿದ್ದೀನಿ ನಿಮಗೆ ಅದು ಗೊತ್ತು ಅಂತ ನಾನು, ಯಾಕೆಂದರೆ ಅದು ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಹಾಗೆ ಓದ್ತಾ ಇದ್ವಿ. ಸೊ ಎಲ್ಲರೂ ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಅದನ್ನೇ ಸಪ್ರೇಟಾಗಿ ನಾನು ಹೇಳ್ಕೊಡ್ಬೇಕಾಗಿಲ್ಲ. You already know that. ನಾವು ಹಾಗೆ ತಾನೇ ಚಿಕ್ಕ ವಯಸ್ಸಲ್ಲಿ ಓದ್ತಾ ಇದ್ವಿ. ಓಕೆ, ಸೊ ನಾವು ದೊಡ್ಡವರಾಗಿ ಓದೋದು ಅಂತ ಹೇಳೋದ ಹೇಳಬೇಕಾದ್ರೆ ಟೋಟಲಾಗಿ ಸಿಲಬಲ್ನ ಕೂಡಿಸ್ಕೊಂಡು ಸಿಲಬಲ್ನ ಐಡೆಂಟಿಫೈ ಮಾಡೋಕ್ಕೆ ಬರುತ್ತಲ್ವ ನಮಗೆ, ಹಾಗಾಗಿ ನಾನು ಹಾಗೆ ಹೇಳಿದೆ. ಇಲ್ಲ ನಿಮಗೆ ನಾನು ಈಗ ಹೇಳಿದ್ನಲ್ಲ ಈ ಮೆಥಡು, ಒಂದೊಂದೇ ಪದನ ಕೂಡಿಸ್ತಾ ಹೋಗೋದು. ಒಂದೊಂದೇ ಪದ ಅಂದರೆ ಒಂದೊಂದೇ ಸಿಲಬಲ್ ಕೂಡಿಸ್ರಿ, ಒಂದೊಂದೇ ಅಕ್ಷರ ಕೂಡ್ಸೋಕ್ಕಾಗಲ್ಲ ಇಂಗ್ಲೀಷಲ್ಲಿ, ಸಿಲಬಲ್ ಕೂಡಿಸ್ಬೇಕು. ಇಲ್ಲಿ ಇಮ್ ಮೆ ಇಮ್ಮೆ ಜ ರ ಜ ರ ಇಮ್ಮೆಜರಬಿಲಿಟಿ ಇಮ್ಮೆಜರಬಿಲಿಟಿ ಇಮ್. ಇದರಲ್ಲಿ ನಮಗೆ ಪದ ಮೆಜರ್ ಗೊತ್ತು, ಮೆಷರ್, ಮೆಷರ್ ಅಂದರೆ ಅಳತೆ ಮಾಡೋದು. ಮೆಷರ್ ಮಾಡಿ, ಮೆಷರ್ಮೆಂಟ್ ಟೇಪು, ಮೆಷರ್ ಕೇಳಿದಿರಲ್ವಾ? ಮೆಷರ್, ಮೆಷರ್ಮೆಂಟ್ ಟೇಪು, ಮೆಷರ್ ಮಾಡಬೇಕು. ಓಕೆ, ಮೆಷರ್ ಅಂದರೆ ಅಳತೆ, ಅಳತೆ ಮಾಡೋದು. ಮೆಷರ್ಮೆಂಟ್ ಟೇಪ್ ಅಂದರೆ ಅಳತೆ ಮಾಡುವ ಟೇಪು. ಇಮ್ಮೆಷರಬಿಲಿಟಿ, ಇಮ್ಮೆಷರಬಲ್ ಅಂದರೆ ಅಳತೆಗೆ ಮೀರಿದಂಥದ್ದು, ಅಳತೆ ಮಾಡೋಕ್ಕೆ ಆಗದೇ ಇರುವಂಥದ್ದು. ಎಬಿಲಿಟಿ ಅಂದರೆ ಆ ಒಂದು ಗುಣ ಇರುವಂಥದ್ದು, ಅಳತೆಗೆ ಮೀರಿರುವ ಗುಣ ಇರುವಂಥದ್ದು ಅಥವಾ ಅಳತೆ ಮಾಡೋಕ್ಕೆ ಆಗದೇ ಇರುವಂತಹ ಗುಣ, ಅದಕ್ಕೆ ಇಮ್ಮೆಷರಬಿಲಿಟಿ ಅಂತ ಹೇಳ್ತಾರೆ. ಓಕೆ, ಇವು ಅರ್ಥ ಎಲ್ಲ ಬೇಡ ಈಗ ನಿಮಗೆ, ಜಸ್ಟ್ ಆ ವರ್ಡ್ಸನ್ನು ನಿಮಗೆ ಪ್ರಾಕ್ಟೀಸ್ ಹೇಳಕ್ಕೆ ಬರಬೇಕಷ್ಟೇ, ಸಿಲೆಬಲ್ ಪ್ರಕಾರ ಹೇಳಕ್ಕೆ ಬರಬೇಕು. ಓಕೆ, ನೆಕ್ಸ್ಟ್ ಇದನ್ನು ನೋಡೋಣ. ಇರ್ ಹೇಳಿ, ಇರ್ ರಿ ಇರ್ರಿ ಇರ್ರಿ ವರ್ ಸಿ. ಆನ್ ಮಾಡಿಲ್ಲ ಯಾರು ಮೈಕ್, ನಾನೇ ಹೇಳ್ತಾ ಇದ್ದೇನೆ. ಬಿ
ಬಿ
ಲಿ ಲಿಟಿ ಲಿಟಿ
ಲಿ ಟಿ ಲಿಟಿ
ಇರ್ರಿ ಇರ್ರಿ
ಇ ರಿ ಇರ್ರೆ
ವರ್ಸಿ
ವರ್ಸಿ
ಬಿಲಿಟಿ
ಬಿಲ್ಲಿಟಿ
ಇರ್ರಿವರ್ಸಿಬಿಲಿಟಿ.
ಇರ್ರಿವರ್ಷಲಿಬಿಟಿ.
ಓಕೆ, ಇದನ್ನು ನೋಡಿ, ಇದರಲ್ಲಿ ನಿಮೋನಿಕ್ಸ್ ಅಂತ ಒಂದು ಒಂದು ವಿಷಯ ಇದೆ ಇಂಗ್ಲೀಷಲ್ಲಿ, ನ್ಯೂಮಾನಿಕ್ಸ್. ನ್ಯೂಮಾನಿಕ್ಸ್ ಅಂದರೆ ನಾವು ಬೇರೆ ವಿಷಯದಿಂದ ನಾವು ನಮಗೆ ಸ್ಟಡೀಸಿಗೆ ಸಂಬಂಧಪಟ್ಟ ವಿಷಯಗಳನ್ನು ನೆನ್ಪಿಟ್ಕೊಳ್ಳೋದು ಥ್ರೂ ಡಿಫ್ರೆಂಟ್ ಇದು. ಈಗ ಇರ್ರಿ ವರ್ಸಿ, ಇರ್ರಿ ವರ್ಸಿ ಅನ್ನೋದನ್ನು ನಿಮಗೆ ನಿಮಗೆ ಹತ್ತಿರವಾದ ಪದ ಏನು ಗೊತ್ತು ನಿಮಗೆ? ಇರ್ರಿ ವರ್ಸಿ ಅನ್ನೋ ಥರನೇ ಇರುವಂತಹ ಪದ ಯಾವುದು ಹೇಳಿ ನೋಡೋಣ ಕನ್ನಡದಲ್ಲಿ. ಇರ್ರಿವರ್ಸಿಬಿಲಿಟಿ ಹತ್ತಿರವಾದ ಪದ ಯಾವುದು ಯಾವುದು ಅಂತ ಹೇಳಿ.
ಗೊತ್ತಾಗ್ತಾ ಇಲ್ಲ ಸರ್.
ನಾನು ಹೇಳ್ತಾ ಇರೋ ನೋಡಿ, ಸುಮ್ಮನೆ ಕೇಳಿಸ್ಕೊಳ್ಳಿ. ಇರ್ರಿವರ್ಸಿಬಿಲಿಟಿ ಹತ್ತಿರವಾದ ಪದ ಯಾವುದು?
ಇರ್ರಿವರ್ಸ್
ಹ್ಞೂ, ಇರ್ರಿವರ್ಸಿ, ಇರ್ರಿ ವರ್ಸಿ ಅಲ್ವಾ? ಇರಿ,
ವರ್ಷದ ಸರ್, ನೆಲ ವರ್ಷದ.
ಅದನ್ನೇ ನಾನು ಹೇಳಿದ್ದು. ಸೊ ಇರ್ರಿವರ್ಸಿ, ಇರ್ರಿ ವರ್ಸ್ತೀನಿ, ಇರ್ರಿವರ್ಸಿ. ಸೊ ಇರ್ರಿವರ್ಸಿಬಿಲಿಟಿ ಸೇರಿಸಿದ್ರೆ ಮುಗೀತು. ಸೊ ಇದಕ್ಕೆ ನ್ಯೂಮಾಕ್ಸ್ ನ್ಯೂಮಾನಿಕ್ಸ್ ಅಂತ ಹೇಳ್ತೀವಿ. ನ್ಯೂಮಾನಿಕ್ಸ್, ನ್ಯೂಮಾನಿಕ್ಸ್ ಅಂದರೆ ನಮಗೆ ಹತ್ತಿರ, ಈಗ ಹಾಸ್ಪಿಟಲ್ ನಾನು ಹೇಳಿದೆಲ್ಲ, ಸೆಂಟಿಮೆಂಟಲ್ ಗೊತ್ತು, ಹಾಸ್ಪಿಟಲ್ ಗೊತ್ತು ನಮಗೆ. ಸೊ ನಮಗೆ ಹತ್ತಿರವಾಗಿ ನಮಗೆ ಗೊತ್ತಿರೋ ಪರಿಚಿತವಾಗಿರೋ ಪದವನ್ನು ಅದಕ್ಕೆ ಅದೇ ಥರ ಇದೆ ಅಂತ ಅಂದ್ಕೊಂಡು ಅದನ್ನು ನಾವು, ಯಾಕೆಂದರೆ ನಮಗೆ ಇರಿವರ್ಸಿ ಅಂತ ಹೇಳೋದು, ಇಸಿ ಇರ್ರಿವರ್ಸಿ ಅಂತ ಹೇಳೋದು ನಮಗೆ ಈಸಿಯಾಗಿ ಬಂದುಬಿಡುತ್ತೆ. ಇಲ್ಲಿ ನೋಡ್ಕೊಂಡು ಹೇಳೋಕ್ಕೆ ಕಷ್ಟ ಆಗ್ಬೋದು. ಆಲ್ರೆಡಿ ನಮಗೆ ಗೊತ್ತಿರೋ ಪದದಿಂದ ನಾವು ಬೇರೆ ಪದಗಳನ್ನು, ಅಂದರೆ ರಿಯಲ್ ಪದಗಳನ್ನು ಐಡೆಂಟಿಫೈ ಮಾಡೋದಕ್ಕೆ ನಾವು ನ್ಯೂಮಾನಿಕ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಅದು ಬೇಡ, ಈಗ ತಲೆ ಕೆಡಿಸ್ಕೋಬೇಡಿ ಅದ್ರ ಬಗ್ಗೆ. ಸೊ ಹೀಗೆ ಈ ಥರದ್ದು ನಿಮಗೆ ಅಕ್ಷರಗಳು ಬೇರೆ ಇಲ್ಲಿ ಬರುವಂತಹ ಯಾವುದಾದ್ರೂ ಪದಗಳು ನಿಮಗೆ ಆಲ್ರೆಡಿ ಗೊತ್ತಿದ್ದರೆ, ಈಗ ಅನ್ಕನ್ವನ್ ಅದೊಂಥರ ರೈಮಿಂಗ್ ವರ್ಡ್ ಥರ ಇದೆ, unconven unconven so simple word. Okay, so sentimental already ನಿಮಗೆ ಗೊತ್ತು. ಇಮ್ಮೆಜರ ಇಮ್ಮೆಜರ ಓಕೆ, ಎಮ್ಮೆ ಜ್ವರ ಅಂತ ಹೇಳೋದಾದರೆ ಓಕೆ, ಹಂಗಾದರೂ ಆಯಿತು. ನಿಮಗೆ ಹೆಂಗೆ ಎಲ್ಲಿ ಸಾಮ್ಯತೆ ಇದೆ ನೋಡಿ, ಅದನ್ನೆಲ್ಲ ಹುಡ್ಕೊಂಡು ನಾವು ಅದಕ್ಕೆ ಹಾಕ್ಕೊಂಡು ಹೋದಾಗ ಏನಾಗುತ್ತೆ, it's quite fun fun ಇರುತ್ತೆ ಅದರಲ್ಲಿ. ಆಮೇಲೆ ಅದು ತುಂಬ ಅದಕ್ಕೆ ನೆನಪಲ್ಲೂ ಇರುವಂತಹ ಒಂದು ಸನ್ನಿವೇಶಗಳು ಜಾಸ್ತಿ ಇರುತ್ತೆ ಅದಕ್ಕೆ. ಓಕೆ, ಸೊ ಆ ಥರದ್ದು ಇನ್ನೂ ಮುಂದೆ ಇದೆ, ಅದು ಈಗಲೇ ಬೇಡ ಅಂತ ನಾನು ಸುಮ್ಮನಾಗಿದ್ದೀನಿ. ಆಮೇಲೆ ಅದನ್ನು ಅದೇ ಅದಕ್ಕೆ ನಿಮಾನಿಕ್ಸ್ ಅಂತ ಹೇಳ್ತೀವಿ ನಾವು. ಆ ಪದಗಳು ಇನ್ನು ನಮಗೆ ಹೇಳಿದ್ನಲ್ಲ, ನಮಗೆ ಗೊತ್ತಿರೋ ಪದಗಳನ್ನ ಇಟ್ಕೊಂಡು ನಾವು ಹೊಸ ಪದಗಳನ್ನ ಐಡೆಂಟಿಫೈ ಓದೋದು. ಓಕೆ, ಇನ್ನೊಂದು ಯಾವುದು, ಎಡಿಟೋರಿಯಲೈಸೇಷನ್. ಎಡಿಟೋರಿಯಲೈಸೇಷನ್. ಓಕೆ, ಟೈಮ್ ಆಯಿತು. ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಇದನ್ನೆಲ್ಲರೂ ದಯವಿಟ್ಟು ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಕನ್ನಡ ಇಲ್ಲದೇ ನಾನು ಇಂಗ್ಲೀಷಲ್ಲಿ ಬರೀ ಇಂಗ್ಲೀಷಲ್ಲೇ ಎಲ್ಲ ವರ್ಡ್ಸನ್ನು ಪ ಓ ಎ ಫ ಒನ್ನಿಂದ ಸೆವೆನ್ ತನಕ ಪ್ರಾಕ್ಟೀಸ್ ಮಾಡಬೇಕು. ಓಕೆನಾ?